ಯಮದೂತನಾದ ಕಾಗೆಯನ್ನು ಹೀಗೆ ನೋಡಿದರೆ ಅದುವೇ ಅಶುಭವಂತೆ. ಶಕುನಶಾಸ್ತ್ರದಲ್ಲಿ ಕಾಗೆಗೆ ಸಂಬಂಧಿಸಿದಂತೆ ಅನೇಕ ಶುಭ ಮತ್ತು ಅಶುಭ ಸೂಚನೆಗಳ ಬಗ್ಗೆ ಹೇಳಲಾಗಿದೆ. ಕಾಗೆಗೆ ಸಂಬಂಧಿಸಿದ ಶುಭ ಶಕುನಗಳಾವುವು? ಕಾಗೆಗೆ ಸಂಬಂಧಿಸಿದ ಅಶುಭ ಶಕುನಗಳಾವುವು? ಮನೆಗೆ ಕಾಗೆ ಬಂದರೆ ಏನಾಗುತ್ತೆ ಗೊತ್ತಾ? ಹಿಂದೂ ಧರ್ಮದಲ್ಲಿ ಕಾಗೆಯನ್ನು ಯಮನ ಸಂದೇಶವಾಹಕ ಎಂದು ಪರಿಗಣಿಸಲಾಗುತ್ತದೆ. ಕಾಗೆಯು ಅಂತಹ ಪಕ್ಷಿಯಾಗಿದ್ದು ಜಗತ್ತಿನಲ್ಲಿ ನಡೆಯುವ ಒಳ್ಳೆಯ ಮತ್ತು ಕೆಟ್ಟ ಘಟನೆಗಳ ಬಗ್ಗೆ ಮಾಹಿತಿಯನ್ನು ಎಲ್ಲದಕ್ಕೂ ಮೊದಲೇ ನೀಡುತ್ತದೆ. ಆದ್ದರಿಂದ ಶಕುನಶಾಸ್ತ್ರದ ಪ್ರಕಾರ ಕಾಗೆಯ ಯಾವ ರೀತಿಯ ನಡವಳಿಕೆಯನ್ನು ಶುಭ ಮತ್ತು ಅಶುಭ ಶಕುನ ಎಂದು ಕರೆಯಲಾಗುತ್ತದೆ ಎಂದು ತಿಳಿಯೋಣ. ಕಾಗೆಗಳ ಹಿಂಡು. ಯಾರಾದರೂ ಕಾಗೆಗಳ ಹಿಂಡನ್ನು ನೋಡಿದರೆ ಶೀಘ್ರದಲ್ಲೇ ಏನಾದರೂ ತೊಂದರೆ ಬರಲಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಕಾಗೆಗಳ ಹಿಂಡು ಯಾರ ಮನೆಯ ಮೇಲ್ಚಾವಣಿಯ ಮೇಲೆ ಬಂದು ಗಲಾಟೆ ಮಾಡಿದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಆ ಮನೆಯ ಯಜಮಾನನಿಗೆ ತೊಂದರೆಯಾಗುತ್ತದೆ. ಉತ್ತರ ದಿಕ್ಕಿನಿಂದ ಕಾಗೆಯ ಧ್ವನಿ. ಶಕುನಶಾಸ್ತ್ರದ ಪ್ರಕಾರ ಮಧ್ಯಾಹ್ನದ ಸಮಯದಲ್ಲಿ ಕಾಗೆಯ ಧ್ವನಿಯು ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಕೇಳಿದರೆ ಅದನ್ನು ಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿಯಾಗಿ ಕಾಗೆಯ ನೋಟವು ಸ್ತ್ರೀ ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ಕಾಗೆಯು ಮನೆಯ ಮೇಲ್ಚಾವಣಿಯ ಮೇಲೆ ಬಂದು ದಕ್ಷಿಣಾಭಿಮುಖವಾಗಿ ಕೂಗುತ್ತಿದ್ದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಸಾವಿನಂತಹ ದುಃಖವನ್ನು ಎದುರಿಸಬೇಕಾಗಬಹುದು. ಕಾಗೆ ನೀರು ಕುಡಿಯುತ್ತಿರುವುದು. ಶಕುನಗಳ ಪ್ರಕಾರ ನೀವು ದಾರಿಯಲ್ಲಿ ಹೋಗುತ್ತಿರುವಾಗ ಒಂದು ಪಾತ್ರೆಯಲ್ಲಿ ಕಾಗೆಯು ನೀರು ಕುಡಿಯುವುದನ್ನು ನೋಡಿದರೆ ಅದು ತುಂಬಾ ಒಳ್ಳೆಯ ಶಕುನವಾಗಿದೆ. ಈ ರೀತಿಯಾಗಿ ಕಾಗೆಯನ್ನು ನೋಡಿದರೆ ನೀವು ಹಣವನ್ನು ಗಳಿಸುತ್ತೀರಿ ಅಥವಾ ನೀವು ಮಾಡುತ್ತಿರುವ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಕಾಗೆಯ ಬಾಯಲ್ಲಿ ರೊಟ್ಟಿ. ಕಾಗೆಯು ತನ್ನ ಕೊಕ್ಕಿನಲ್ಲಿ ರೊಟ್ಟಿಯ ತುಂಡನ್ನು ಕಚ್ಚಿಕೊಂಡು ಎಲ್ಲೋ ಹೋಗುವುದನ್ನು ನೀವು ನೋಡಿದರೆ ಅದು ನಿಮಗೆ ತುಂಬಾ ಶುಭ ಸಂಕೇತವಾಗಿದೆ. ಇದರರ್ಥ ಶೀಘ್ರದಲ್ಲೇ ನಿಮ್ಮ ಯಾವುದೋ ಒಂದು ಆಸೆ ಈಡೇರಲಿದೆ. ರೊಟ್ಟಿಯ ಹೊರತಾಗಿ ನೀವು ಮಾಂಸದ ತುಂಡನ್ನು ನೋಡಿದರೆ ಅದು ನಿಮಗೆ ಒಳ್ಳೆಯ ಸಂಕೇತವಾಗಿದೆ. ಕಾಗೆ ನಿಮ್ಮ ತಲೆಗೆ ಹೊಡೆದರೆ, ಅದೇ ರೀತಿ ಕಾಗೆ ನಿಮ್ಮ ತಲೆಯ ಮೇಲೆ ಹೊಡೆದರೆ ವ್ಯಕ್ತಿಯು ದೈಹಿಕ ಮತ್ತು ಮಾನಸಿಕ ನೋವನ್ನು ಎದುರಿಸಬೇಕಾಗುತ್ತದೆ ಎನ್ನುವ ನಂಬಿಕೆಯಿದೆ. ಹಾಗೂ ಇದರಿಂದ ನೀವು ಹಣವನ್ನು ಕಳೆದುಕೊಳ್ಳಬಹುದು. ಕಾಗೆಯು ತಲೆಯನ್ನು ಮುಟ್ಟಿದರೆ, ಕಾಗೆಯು ಹಾರುತ್ತಿರುವಾಗ ಮುಂಜಾನೆ ನಿಮ್ಮ ದೇಹದ ಯಾವುದೇ ಭಾಗವನ್ನು ಸ್ಪರ್ಶಿಸಿದರೆ ಅದನ್ನು ಅತ್ಯಂತ ಮಂಗಳಕರ ಶಕುನವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ಒಬ್ಬ ವ್ಯಕ್ತಿಯು ಹಣವನ್ನು ಪಡೆಯಬಹುದು ಎಂದರ್ಥ. ಮತ್ತೊಂದೆಡೆ ಕಾಗೆಯು ತಲೆಯನ್ನು ಮುಟ್ಟಿದರೆ ಅದು ಶುಭ ಶಕುನವೆಂದು ಪರಿಗಣಿಸಲಾಗುವುದಿಲ್ಲ. ಕಾಗೆಯು ಒಬ್ಬ ವ್ಯಕ್ತಿಯ ತಲೆಯನ್ನು ಸ್ಪರ್ಶಿಸಿದರೆ ಆ ವ್ಯಕ್ತಿಯು ತೀವ್ರವಾಗಿ ಅನಾರೋಗ್ಯಕ್ಕೆ ಒಳಗಾಗಬಹುದು ಅಥವಾ ಕೆಲವು ರೀತಿಯ ಹಾನಿ ಸಂಭವಿಸಬಹುದು.